ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಆರಾಮದೀನಿ ನೋಡ್ರಿ. ಇದು ನನ್ನ ಮಗಳ ಟೂರಿಂದ ವಿಡಿಯೋ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಎಲ್ಲರೂ ಟೂರ್ಗೆ ಹೋಗ್ಯಾರ. ಟೂರ ಮೊನ್ನೆ ಹೋಗ್ಯಾರ ಫ್ರೆಂಡ್ಸ್, ಅವರು ಹೋಗಿ ಬಂದಾರ. ಅದ್ರದ್ದು ವಿಡಿಯೋ ನೋಡ್ರಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನೋಡತ್ತೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್. ಮತ್ತು ನಾ ಏನು ಹೇಳಂಗಿಲ್ಲ ಫ್ರೆಂಡ್ಸ್, ಹಂಗೆ ಸ್ವಲ್ಪ ಸ್ವಲ್ಪ ವಿಡಿಯೋ ಅಂತ ಹೇಳಿ ಹಾಕೀನಿ. ಪ್ಲೀಸ್ ಇಷ್ಟ ಆದ್ರೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಾ ಮತ್ತು ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ ಫ್ರೆಂಡ್ಸ್, ನೋಡಿ ಸಪೋರ್ಟ್ ಮಾಡಿರಿ. ಇದು ನೋಡ್ರಿ ಫ್ರೆಂಡ್ಸ್, ಈ ಹುಡುಗರು ಕುಂತಾರಲ್ಲ, ಇದು ನೋಡ್ರಿ ಯಾವ ಥರ ಐತೆ ಅಂತ ಹೇಳಿ ಒಳ್ಳೆ ಶಾರ್ಪ್ ಐತಿ ಅದ ನೋಡ್ರಿ ಫ್ರೆಂಡ್ಸ್. ಮ್ಯಾಗ್ಲಿಂತ್ರ ಹಿಂಗೆ ಉಲ್ಟಾ ಪಲ್ಟಾ ಆಗುತ್ತೆ, ನೋಡಿದ್ರೆ ಹೆದರಿಕೆ ಬರ್ತೈತಿ ಅಂಥದ್ರಾಗ ಹುಡುಗರು ನೋಡ್ರಿ. ಅದ ನೋಡ್ರಿ ಫ್ರೆಂಡ್ಸ್, ಯಾವ ಥರ ಕುಂತೈತೆ ಅದು. ನೋಡಿದ್ರನ ಚಕ್ರ ಬರತೈತಿ ನನಗೆ ಎಡಿಟ್ ಮಾಡ್ಬೇಕಾದ್ರೆ. ನೋಡ್ರಿ ಫ್ರೆಂಡ್ಸ್, ಈ ವಿಡಿಯೋ ಹೆಂಗೆ ಅನಿಸ್ತಂತ ಹೇಳಿ ಕಮೆಂಟ್ ಮಾಡಿರಿ ಫ್ರೆಂಡ್ಸ್.
ನೋಡ್ರಿ ಯಾವ ಥರ ತಿರ್ಗಾಕ ಕುಂತೈತಿ ನೋಡ್ರಿ ಅದು, ತಳಗ ಮ್ಯಾಗ ಉಲ್ಟಾ ನೋಡಿದ್ರೆ ಹೆದರಿಕೆ ಆಗಾಕ ಕುಂತೈತಿ ನನಗೆ. ನಾ ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೇನೆ friends. Bye bye, take care.
ഉമ്മ പിടിച്ചോ?
പാങ്ങില്ലല്ലേ?